ಸಹಕಾರಿ ಧುರೀಣ ರಾಜೇಂದ್ರ ಕುಮಾರ್ ಅವರು ನನಗೆ ಸುಮಾರು ವರ್ಷಗಳಿಂದ ಗೊತ್ತು. ನಾನು ಮೊದಲಿನಿಂದಲೂ ಅವರ ಕಾರ್ಯವೈಖರಿಯನ್ನ ಗಮನಿಸ್ತಾ ಬಂದಿದ್ದೇನೆ. ಡಿಸಿಸಿ ಬ್ಯಾಂಕ್ ಅನ್ನ ಸಮರ್ಥವಾಗಿ ನಿಭಾಯಿಸ್ತಾ ಇರುವಂತಹ ಕೀರ್ತಿ ಅವರದು. ಮೂವತ್ತೈದು ವರ್ಷಗಳ ಹಿಂದೆ ಡಿಸಿಸಿ ಬ್ಯಾಂಕ್ ಹೇಗಿತ್ತು, ಈಗ ಹೇಗಿದೆ ಅನ್ನೋದನ್ನ ನೋಡಿದ್ದೇನೆ. ಹಳೆ ಕಟ್ಟಡದಲ್ಲಿದ್ದ ಬ್ಯಾಂಕ್ ಈಗ ಹೈಫೈ ಆಗಿದೆ. ಅಷ್ಟೇ ಅಲ್ಲ, ಸತತ ಲಾಭದತ್ತ ಮುನ್ನಡೆಯುತ್ತಿದೆ. ಹೀಗೆ ಅವಿರತವಾಗಿ ಮೂವತ್ತೈದು ವರ್ಷಗಳಿಂದ ಬ್ಯಾಂಕ್ ಸಾರಥ್ಯ ವಹಿಸಿ ಲಾಭದ ಹಾದಿಯಲ್ಲಿ ಮುನ್ನಡೆಸುತ್ತಾ ಜನರಿಗೆ ಉಪಕಾರ ಮಾಡುವುದು ತಮಾಷೆಯ ಮಾತಲ್ಲ. ಮೊನ್ನೆ ಟಿವಿಯಲ್ಲಿ ನವೋದಯದ ರಜತ ಸಂಭ್ರಮದ ಲೈವ್ ನೋಡ್ತಾ ಇದ್ದೆ. ಈ ವಯಸ್ಸಿನಲ್ಲೂ ಅವರ ಉತ್ಸಾಹ, ಚಟುವಟಿಕೆ ಕಂಡು ಅಚ್ಚರಿಪಟ್ಟೆ. ಪ್ರತಿಯೊಬ್ಬ ಗಣ್ಯ ವ್ಯಕ್ತಿಗಳನ್ನ ತಾವೇ ಸ್ವಾಗತಿಸಿ ಅವರಿಗೆ ಆತಿಥ್ಯ ನೀಡುತ್ತಿದ್ದ ರೀತಿ ನಿಜಕ್ಕೂ ನನಗೆ ಮೆಚ್ಚುಗೆಯಾಯಿತು. ರಾಜೇಂದ್ರ ಕುಮಾರ್ ಅವರು ಮಂಗಳೂರಿನಲ್ಲಿ ಐತಿಹಾಸಿಕ ಕಾರ್ಯಕ್ರಮ ಆಯೋಜಿಸಿದ್ರು. ಸದರಿ ಕಾರ್ಯಕ್ರಮವನ್ನ ಸಹಸ್ರಾರು ಸಂಖ್ಯೆಯಲ್ಲಿ ನೀಲಿ ಸಮವಸ್ತ್ರ ಧರಿಸಿ ಬಂದಿದ್ದಂಥ ಮಹಿಳೆಯರ ಮಹಾ ಸಂಗಮವೇ ಅಲ್ಲಿ ನೆರೆದಿತ್ತು. ಕಾರ್ಯಕ್ರಮವನ್ನ ಸಾಕಷ್ಟು ಅಚ್ಚುಕಟ್ಟಾಗಿ ಎಲ್ಲೂ ಲೋಪವಾಗದಂತೆ ನೆರವೇರಿಸಿದ್ರು. ಇದು ಅವರಲ್ಲಿನ ಬದ್ಧತೆ ಮತ್ತು ಪ್ರಾಮಾಣಿಕತೆ ಹಾಗೂ ಜನಪರ ಕಾಳಜಿಗೆ ಸಾಕ್ಷಿಯಾಗಿದೆ. ಇವರ ಈ ಐತಿಹಾಸಿಕ ಕಾರ್ಯಕ್ರಮದ ಬಗ್ಗೆ ನಾನು ನನ್ನ ಅಮೃತ ಪತ್ರಿಕೆ ಹಾಗೂ ಯೂಟ್ಯೂಬ್ನಲ್ಲಿ ಪ್ರಕಟಿಸಬೇಕೆಂದು ಅಂದೇ ಸಂಕಲ್ಪಿಸಿದೆ. ರಾಜೇಂದ್ರ ಕುಮಾರ್ ಮತ್ತು ಅವರ ಬಳಗಕ್ಕೆ ನನ್ನ ಹಾಗೂ ಅಮೃತ ತಂಡದ ಅಭಿನಂದನೆಗಳನ್ನ ಸಲ್ಲಿಸುತ್ತೇನೆ. ಸಹಕಾರಿ ರತ್ನ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ನ ಅಧ್ಯಕ್ಷ ಡಾಕ್ಟರ್ ಎಂಎನ್ ರಾಜೇಂದ್ರ ಕುಮಾರ್ ಸಂಸ್ಥಾಪಕರಾಗಿರುವ ಸಹಕಾರಿ ರತ್ನ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ನ ಅಧ್ಯಕ್ಷ ಡಾಕ್ಟರ್ ಎಂಎನ್ ರಾಜೇಂದ್ರ ಕುಮಾರ್ ಸಂಸ್ಥಾಪಕರಾಗಿರುವ ನವೋದಯ ಗ್ರಾಮ ವಿಕಾಸ ಚಾರಿಟಬಲ್ ಟ್ರಸ್ಟ್ ಪ್ರವರ್ತಿತ ನವೋದಯ ಸ್ವಸಹಾಯ ಗುಂಪುಗಳ ರಜತ ಸಂಭ್ರಮ ಮಂಗಳೂರಿನ ಬಂಗ್ರ ಕೂಳೂರಿನ ಗೋಲ್ಡ್ ಪಿಂಚ್ ಸಿಟಿ ಮೈದಾನದಲ್ಲಿ ಅದ್ದೂರಿಯಾಗಿ ನಡೆಯಿತು. ಎಂಟು ಜಿಲ್ಲೆಗಳ ಒಂದು ಪಾಯಿಂಟ್ ಐದು ಲಕ್ಷಕ್ಕೂ ಮಿಕ್ಕಿ ಮಹಿಳೆಯರು ನೀಲಿ ಬಣ್ಣದ ಸಮವಸ್ತ್ರದಲ್ಲಿ ಶಿಸ್ತುಬದ್ಧವಾಗಿ ಭಾಗವಹಿಸಿರುವುದು ಈ ಸಮಾವೇಶದ ವೈಶಿಷ್ಟ್ಯ. ಇಷ್ಟೊಂದು ಸಂಖ್ಯೆಯಲ್ಲಿ ಮಹಿಳೆಯರು ಒಂದೇ ವೇದಿಕೆಯಲ್ಲಿ ಸಮಾವೇಶಗೊಂಡಿರುವುದು ರಾಜ್ಯದಲ್ಲೇ ಇದೇ ಪ್ರಥಮ. ಡಾಕ್ಟರ್ ಎಂಎನ್ ರಾಜೇಂದ್ರ ಕುಮಾರ್ ಪ್ರಸ್ತಾವನೆಗೈದು ಭಯೋತ್ಪಾದನೆಯ ವಿರುದ್ಧ ಸಿಂಧೂರ ಕಾರ್ಯಾಚರಣೆಯಲ್ಲಿ ಭಾಗವಹಿಸುತ್ತಿರುವ ಸೈನಿಕರಿಗೆ ಶಕ್ತಿ ತುಂಬುವುದಕ್ಕಾಗಿ ನವೋದಯ ಸಂಸ್ಥೆಯಿಂದ ಮತ್ತು ತನ್ನ ವೈಯಕ್ತಿಕ ನೆಲೆಯಲ್ಲಿ ಮೂರು ಕೋಟಿ ರೂಪಾಯಿ ಸೈನಿಕರ ಕಲ್ಯಾಣಕ್ಕೆ ನೀಡಲಾಗುವುದು ಎಂದು ಘೋಷಿಸಿದರು. ಮಾಜಿ ಸಚಿವ ಎಸ್ಎಸ್ ಪಾಟೀಲ್ ಪ್ರೇರಣೆಯಿಂದ ನಾನು ಮಹಿಳೆಯರಿಗೆ ಶಕ್ತಿ ನೀಡಬೇಕೆಂದು ಇಪ್ಪತ್ತೈದು ವರ್ಷಗಳ ಹಿಂದೆ ನವೋದಯ ಸ್ವಸಹಾಯ ಸಂಘ ಆರಂಭಿಸಿದೆ.
ಮಹಿಳೆಯರ ಶಕ್ತಿ ಎಷ್ಟಿದೆ, ಸ್ವಾವಲಂಬನೆ ಸಾಧಿಸಿದ್ದಾರೆ ಎನ್ನುವುದನ್ನ ತೋರಿಸೋದಕ್ಕೆ ಈ ಸಮಾವೇಶ. ಈಗಾಗಲೇ ಎಂಟು ಜಿಲ್ಲೆಗಳಿದ್ದು ಸಾಧ್ಯವಾದರೆ ಇನ್ನೆರಡು ಜಿಲ್ಲೆಗಳಿಗೆ ವಿಸ್ತರಿಸಲಾಗುವುದು ಎಂದರು. ಒಟ್ಟಾರೆ ಕಾರ್ಯಕ್ರಮ ಐತಿಹಾಸಿಕವಾಗಿದ್ದು ನೂರಾರು ಮಂದಿ ಗಣ್ಯರು ಅತಿಥಿಗಳಾಗಿ ಭಾಗವಹಿಸಿದ್ರು. ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನೆರವೇರಿತು. ಮಹಿಳೆಯರ ಬಾಳಿನ ಆಶಾಕಿರಣವಾದ ನವೋದಯ ಹೊಸ ಹುರುಪು ನೀಡಿರುವುದಂತೂ ಸುಳ್ಳಲ್ಲ.
ಧರ್ಮಕ್ಕೆ, ಶಾಂತಿಗೆ, ನೆಮ್ ನಾವೆಲ್ಲ ನೆಮ್ಮದಿಯನ್ನು ಪಡ್ಕೊಳ್ಳಿಕ್ಕೆ ಇಡೀ ರಾಜ್ಯದ ಜನ ಇವತ್ತು ಬರ್ತಾ ಇದ್ದಾರೆ. ನೀವು ಯಾವುದರಲ್ಲೂ ಕಡಿಮೆ ಇಲ್ಲ. ವಿದ್ಯಾ ಕ್ಷೇತ್ರದಲ್ಲಿ, ಧಾರ್ಮಿಕವಾದಂಥ ಕ್ಷೇತ್ರದಲ್ಲಿ, ಭಕ್ತಂಗೂ ಭಗವಂತನಿಗೂ ವ್ಯವಹಾರ ಮಾಡುವಂತ ಸ್ಥಳ ದೇವಾಲಯ. ಅಂತ ದೇವಾಲಯಗಳನ್ನ ಇವತ್ತು ನಮ್ಮ ಹಿರಿಯರು ಈ ಭೂಮಿಯಲ್ಲಿ ಬಿಟ್ಟು ಇವತ್ತು ಹೋಗಿದ್ದಾರೆ.
चाहे प्रशिक्षण की हो या बाजार तक पहुंच की हो, नवोदय स्व सहायता समूहों की बहनों ने उन्हें एक अवसर में।
ಇಲ್ಲಿ ನೋಡಿದ್ರೆ ಎಲ್ಲಾ ನೀಲಿ ಕಲರ್ ಸೀರೆನ ಉಟ್ಕೊಂಡು ಹೆಣ್ಮಕ್ಳು ಬಂದಿದ್ದಾರೆ. ನಿಮ್ಮನ್ನೆಲ್ಲರನ್ನೂ ನೋಡಿದ್ರೆ ಒಂಥರ ಖುಷಿ ಅನ್ಸತ್ತೆ, ಹೆಮ್ಮೆ ಅನ್ಸುತ್ತೆ. ನಮ್ಮ ರಾಜ್ಯದಲ್ಲಿ, ನಮ್ಮ ರಾಷ್ಟ್ರದಲ್ಲಿ ಮಹಿಳೆಯರನ್ನ ಪೂಜೆ ಮಾಡ್ತಾರೆ. ಎಲ್ಲಿ ಎಲ್ಲಿ ಮಹಿಳೆಯರಿಗೆ ಮರ್ಯಾದೆ ಇದೆಯೋ ಆ ಮನೆ ಬೆಳಗುತ್ತೆ, ಆ ಮನೆಗಳು ಬೆಳಗ್ತವೆ. ಎಲ್ಲಿ ಮಹಿಳೆಯನ್ನ ನೀವು ಅಭಿವೃದ್ಧಿ.
ಇಂದು ಈ ಒಂದು ರಜತ ಸಂಭ್ರಮವನ್ನು ಅತ್ಯಂತ ಉಲ್ಲಾಸದಿಂದ, ಅತ್ಯಂತ ಸಂಭ್ರಮದಿಂದ ಈ ದೇಶದ ಚರಿತ್ರೆಯ ಪುಟದಲ್ಲಿ ಸೇರುವ ರೀತಿಯಲ್ಲಿ ಲಕ್ಷಾಂತರ ಮಹಿಳೆಯರು ಒಂದೇ ಸಮವಸ್ತ್ರದಡಿ ಈ ಕಾರ್ಯಕ್ರಮದಲ್ಲಿ ಸೇರುವ ಮೂಲಕ ಮಹಿಳಾ ಸಬಲೀಕರಣ, ಮಹಿಳೆಯರ ಅಭಿವೃದ್ಧಿ, ಮಹಿಳೆಯರ ಧ್ವನಿ, ಮಹಿಳೆಯರ ಶಕ್ತಿ ಇದನ್ನು ತೋರಿಸುವಂತ ಒಂದು ಅದ್ಭುತವಾದಂತ ಕಾರ್ಯಕ್ರಮ ಇಂದು ಈ ನಮ್ಮ ಮೈದಾನದಲ್ಲಿ ನಡೀತಾ ಇದೆ. ಇದು ನಮ್ಮ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.